ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಏನು ಕಿಚ್ಚ ಸುದೀಪ್ ಅಭಿನಯದ ಚಿತ್ರ max ಚಿತ್ರ. ಇದು max ಚಿತ್ರ ನಿಮ್ಗೆ ಗೊತ್ತೇ ಇದೆ, ಅದ್ಭುತವಾದಂಥ ರೆಸ್ಪಾನ್ಸ್ ಪಡೀತಿರುವಂಥ ನಮ್ಮ ಕರ್ನಾಟಕದಲ್ಲಿ ಮತ್ತು ಹೊರ ರಾಜ್ಯದ ತೆಲುಗು, ತಮಿಳಲ್ಲೂ ಅದ್ಭುತವಾದಂಥ ಕಲೆಕ್ಷನ್ ಮಾಡ್ತಾ ಇದೆ. ಬಟ್ ಈ ಕಲೆಕ್ಷನ್ ವಿಚಾರಕ್ಕೆ ಬಂದ ಅಂದರೆ ಯುಐಗಿಂತ ಹೈಯೆಸ್ಟ್ ಟಾಪ್ ಕಲೆಕ್ಷನ್ ಅಂತ max ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಜನ ರೆಸ್ಪಾನ್ಸ್ ಪಡೀತಿರುವಂಥ ಚಿತ್ರ. ದಿನ ದಿನಕ್ಕೆ ದಿನ ದಿನಕ್ಕೆ ಇದು ಥಿಯೇಟರ್ಗಳು ಹೆಚ್ಚಿಸ್ಕೊತಾ ಹೋಯಿತು. ಹಾಗಾಗಿ ಒಳ್ಳೆ ಓಪನಿಂಗ್ ಪಡೆದಿರುವಂಥ ಚಿತ್ರ max ಚಿತ್ರ. ಇದು ಈ ವಾರ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಫ್ರೆಂಡ್, ಒಂದೇ ವಾರದಲ್ಲಿ 100 ಕೋಟಿ ಕಲೆಕ್ಷನ್ ಮಾಡಿದ ಕನ್ನಡದ ಏಕೈಕ ಚಿತ್ರ 2024ರಲ್ಲಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಯಾಕೆಂದರೆ ಈ 25 ಮೊದಲನೇ ವರ್ಷದಲ್ಲೇ ಇದು 100 ಕೋಟಿ ಕ್ಲಬ್ಗೆ ಸೇರಿದೆ. 2024ರಲ್ಲಿ ಸಾಕಷ್ಟು ಚಿತ್ರಗಳು ಬಿಡುಗಡೆ ಆದವು, ಯಶಸ್ವಿ ಆಗಿದ್ದಾವೆ. ಆದರೆ 100 ಕೋಟಿ ಕ್ಲಬ್ ಯಾವೂ ಸೇರಿರಲಿಲ್ಲ. ಸದ್ಯಕ್ಕೆ ಈಗ ಸುದೀಪ್ ಚಿತ್ರ ವರ್ಷದ ಆರಂಭದಲ್ಲೇ 100 ಕೋಟಿ ಕ್ಲಬ್ ಸೇರಿರುವಂತಹ ಚಿತ್ರ ಅಂತ ಹೇಳ್ಬೋದು. ಏಕೈಕ ಚಿತ್ರ ಕಿಚ್ಚ ಸುದೀಪ್ ಅಭಿನಯದ max ಚಿತ್ರ ಅಂತಲೇ ಹೇಳ್ಬೋದು. ಇನ್ನು ವಿಜಯ್ ಕಾರ್ತಿಕೇಯ ಅವರು ತುಂಬ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. ಒಂದು 7 ಗಂಟೆಯಿಂದ 7 ಗಂಟೆ ನಡೆಯುವಂತಹ ಒಂದು ಚಿತ್ರ ಅಂಶನೇ ಇಲ್ಲಿ ತುಂಬಿಕೊಂಡು ಅದೇ ಒಂದು ಕತೆ ಮಾಡಿ ತುಂಬ ಅದ್ಭುತವಾಗಿ ಚಿತ್ರಕಥೆ ಹೆಣೆದಿದ್ದಾರೆ. ಸಾಕಷ್ಟು ಡ್ಯಾನ್ಸ್ ಆಗಿರ್ಬೋದು, ಫೈಟ್ಸ್ಗಳಾಗಿರ್ಬೋದು, ಒಳ್ಳೊಳ್ಳೆ ಸೀನ್ಸ್ಗಳು ತುಂಬ ಅದ್ಭುತವಾಗಿ ಮೂಡಿಬರುತ್ತೆ. ಹಾಗಾಗಿ ಕಾರಣ ಜನ ಥಿಯೇಟರ್ಗೆ ಹೆಚ್ಚು ನೋಡೋರು ಜಾಸ್ತಿ ಆಯ್ತಾ, ದಿನದಿಂದ ದಿನಕ್ಕೆ ಜಾಸ್ತಿ ಆಯ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಏನು ಕಿಚ್ಚ ಸುದೀಪ್ ಅಭಿನಯದ ಚಿತ್ರ 100 ಕೋಟಿ ಕ್ಲಬ್ ಸೇರಿದೆ ಒಂದೇ ವಾರದಲ್ಲಿ ಅಂತಲೇ ತಿಳಿಸ್ಬೋದು. ಕಿಚ್ಚ ಸುದೀಪ್ ಅಭಿನಯ ಅಭಿಮಾನಿಗಳೆಲ್ಲ ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಅಲ್ಲೇ ಒಂದು 2 ವರ್ಷದಿಂದ ಅವರು ಯಾವ್ಯಾವುದು ಚಿತ್ರ ಮಾಡಿರಲಿಲ್ಲ. ಈ ಸದ್ಯಕ್ಕೆ ಇದು ಬಿಡುಗಡೆ ಆಗಿ 100 ಕೋಟಿ ಕ್ಲಬ್ ಸೇರಿದೆ. ಸುದೀಪ್ ಅವರ ಕೆರಿಯರಲ್ಲೇ ಇದೇ ಫಸ್ಟು 100 ಕ್ರೋರು ಮುಟ್ಟಿರುವಂಥ ಚಿತ್ರ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ಒಂದು ವಾರದಲ್ಲೇ 100 ಕೋಟಿ ಗಳಿಸಿಕೆ ಮಾಡಿರೋದು ಅಂದರೆ ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ 302ನೇ ವಾರಕ್ಕೆ ಮುನ್ನುಗ್ತಿರುವ ಚಿತ್ರ max ಚಿತ್ರ. ಇನ್ನೂ ತುಂಬ ತುಂಬ ವಿಷಯ ಫುಲ್ಲು ಹೇಳೋದ್ರಿಂದ ನಿಮಗೆ max ಚಿತ್ರ ತುಂಬ ಅದ್ಭುತವಾಗಿ ಮೂಡಿಬರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. Max ಚಿತ್ರ 100 ಕೋಟಿ ಕ್ಲಬ್ ಸೇರಿದೆ ಅಂತಲೇ ನಾವು ನಿಮಗೆ ತಿಳಿಸ್ತೀವಿ. ನಮಸ್ಕಾರ.